ನಿನ್ನೆ ಅಮೆರಿಕದ ನೆಲದಲ್ಲೇ ಅದನ್ನ ಸೋಲಿಸುವ ಮೂಲಕ ಭಾರತ ಎ ಗುಂಪಿನಲ್ಲಿ ಎಂಟರ ಘಟಕಕ್ಕೆ ತಲುಪಿದ ಗೊಂದಲ ತಂಡ ಎನಿಸಿಕೊಂಡಿತ್ತು. ಟಾಸ್ ಗೆದ್ದ ಟೀಂ ಇಂಡಿಯಾ ಕ್ಯಾಪ್ಟನ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡರು. ಹೀಗಾಗಿ ಮೊದಲು ಬ್ಯಾಟ್ ಮಾಡಲು ಕ್ರೀಸ್ಗೆ ಇಳಿದ ಅಮೆರಿಕ ತಂಡ ಅರ್ಷದೀಪ್ ಸಿಂಗ್ ಅವರ ಮೊದಲ ಬಾಲ್ನಲ್ಲೇ ವಿಕೆಟ್ ಅನ್ನ ಕಳೆದುಕೊಂಡಿತು. ಹೀಗೆ ಪ್ರಥಮ ಓವರ್ನಲ್ಲೇ ಓಪನರ್ ಜಹಂಗೀರ್ ವಿಕೆಟ್ ಅನ್ನ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ ಅಮೆರಿಕ ಅದೇ ಓವರ್ನ ಕೊನೆಯ ಎಸೆತದಲ್ಲಿ ಗೌಸ್ ವಿಕೆಟ್ ಅನ್ನ ಕೂಡ ಕಳೆದುಕೊಂಡು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿತು. ಸ್ಟೀವನ್ ಟೇಲರ್ ಮತ್ತು ನಿತೀಶ್ ಕುಮಾರ್ 24 ಮತ್ತು 27 ರನ್ ಗಳಿಸಿ ತಂಡದ ಮೊತ್ತ 110ಕ್ಕೆ ತಲುಪಲು ಕಾರಣರಾದರು. ಭಾರತದ ಪರ ಬೌಲರ್ಗಳಲ್ಲಿ ಅರ್ಷದೀಪ್ ಸಿಂಗ್ ಅದ್ಭುತವಾಗಿ ಬೌಲ್ ಮಾಡಿ 4 ಓವರ್ಗಳಲ್ಲಿ ಕೇವಲ 9 ರನ್ ನೀಡಿ 4 ರನ್ ಅನ್ನ ಕಬಳಿಸಿದ್ರು. ಹಾರ್ದಿಕ್ ಪಾಂಡ್ಯ 2 ವಿಕೆಟ್ ಮತ್ತು ಅಕ್ಷರ್ ಪಟೇಲ್ 1 ವಿಕೆಟ್ ಪಡೆಯುವ ಮೂಲಕ ಅಮೆರಿಕ ತಂಡದ ಪತನಕ್ಕೆ ಕಾರಣರಾದರು. ಅಮೆರಿಕ ತಂಡ ನೀಡಿದ 110 ರನ್ಗಳ ಸವಾಲನ್ನ ಎದುರಿಸುವ ಭಾರತವೂ ಕೂಡ ತಿಣುಕಾಡಿತು. ಮೊದಲ ಓವರ್ನ ಎರಡನೇ ಬಾಲ್ನಲ್ಲೇ ಕಿಂಗ್ ಕೊಹ್ಲಿ 0ಗೆ ಔಟ್ ಆದ್ರೆ ಮೂರನೆಯ ಓವರ್ನಲ್ಲಿ ಕ್ಯಾಪ್ಟನ್ ರೋಹಿತ್ ಶರ್ಮಾ ಕೇವಲ 3 ರನ್ ಗಳಿಸಿ ಔಟ್ ಆದರು. ಎಂಟನೆಯ ಓವರ್ನಲ್ಲಿ ಭಾರತ ಕೇವಲ 39 ರನ್ ಗಳಿಸಿದ್ದಾಗ ಋಷಭ್ ಪಂತ್ ಕೂಡ ಔಟ್ ಆಗಿ ಭಾರತ ಸೋಲುವ ಭೀತಿ ಎದುರಿಸಿತು. ಆಗ ಬಂದ ಸೂರ್ಯಕುಮಾರ್ ಯಾದವ್ ಮತ್ತು ಶಿವಂ ದುಬೆ ಭಾರತದ ಇನ್ನಿಂಗ್ಸ್ ಅನ್ನ ಕಟ್ಟಿ ಭಾರತದ ಗೆಲುವಿಗೆ ಕಾರಣರಾದರು. ಸೂರ್ಯಕುಮಾರ್ ಯಾದವ್ 50 ರನ್ ಗಳಿಸಿದ್ರೆ ದುಬೈ 35 ರನ್ ಅನ್ನ ಗಳಿಸಿದ್ರು.